ಈಗ ಅನೇಕ ಸಮಸ್ಯೆಗಳು ಈಗ ಆಲ್ರೆಡಿ ಪ್ರಾರಂಭ ಆಗಿದ್ದಾವೆ. ಏನು ಇವ್ಯಾಲ್ಯೂಯೇಷನ್ ಪ್ರಾಬ್ಲಮ್ ಇರ್ಬೋದು, ರಿಸಲ್ಟ್ಸ್ ಪ್ರಾಬ್ಲಮ್ ಇರ್ಬೋದು, ಅಥವಾ ಇಲ್ಲಿರ್ತಕ್ಕಂಥ ಒಟ್ಟು ಶೈಕ್ಷಣಿಕ ವಾತಾವರಣ ಕುಂಠಿತಗೊಳ್ತಾ ಇದೆ.
ಸೆಂಟ್ರಲ್ ಗೌರ್ಮೆಂಟು ಎರಡು ಸಾವಿರದ ಮೂವತ್ತೈದಕ್ಕೆ ಗ್ರಾಸ್ ಎನ್ರೋಲ್ಮೆಂಟ್ ರೇಷಿಯೋ ಅಂತ ಒಂದು ರೇಷಿಯೋ ಇದೆ. ಇದೇನು ಅಂದರೆ, ಇದು ನೂರು ಜನ ಪದವಿ ಪಡೆದಿರೋದ್ರಲ್ಲಿ ಈಗ ಅಟ್ ಪ್ರೆಸೆಂಟ್ ಇಂಡಿಯಾದಲ್ಲಿ ಎಷ್ಟಿದ್ದಾರೆ ಅಂದರೆ ಉನ್ನತ ಶಿಕ್ಷಣಕ್ಕೆ ಹೋಗೋರು ಕೇವಲ ಇಪ್ಪತ್ತೆಂಟಿದ್ದಾರೆ. ಇದನ್ನು ಐವತ್ತು ಪರ್ಸೆಂಟ್ ಮಾಡಬೇಕು ಅನ್ನೋದು ಈ ಮಿಷನ್ನ ಉದ್ದೇಶ ಆಗಿದೆ.
ವಿದ್ಯಾರ್ಥಿಗಳ ಪರವಾಗಿ ನಿಂತ್ಕೋಬೇಕಾದಂಥ ಘನ ಸರ್ಕಾರ ವಿದ್ಯಾರ್ಥಿ ವಿರೋಧ ನಿಂತ್ಕೊಂತಿರೋದು ಅಸಾಮಾನ್ಯ ಅನ್ನಿಸ್ತಾ ಇದೆ.
karnataka ದಲ್ಲಿ ಒಟ್ಟು ಹತ್ತು ಯೂನಿವರ್ಸಿಟಿಗಳನ್ನು ಹಿಂದಿನ ಸರ್ಕಾರ ಒಪ್ ತೆರೆದಿದೆ. ಅದರಲ್ಲಿ hasana university ಕೂಡ ಒಂದು. ಈಗ ಒಂಬತ್ತು ಯೂನಿವರ್ಸಿಟಿಗಳನ್ನು ಮುಚ್ಚಬೇಕು ಅನ್ನುವಂಥ ವಿಷಯ ಇಟ್ಕೊಂಡು karnataka ರಾಜ್ಯ ಸರ್ಕಾರ ಒಂದು ಆದೇಶವನ್ನು ಮಾಡಿರ್ತಕ್ಕಂಥದ್ದು, ಅದು ಎಲ್ಲ ಪಬ್ಲಿಕ್ ಮಧ್ಯೆ ಚರ್ಚೆಗೆ ಬಿಟ್ಟಿದೆ. ಹಾಸನ ಯೂನಿವರ್ಸಿಟಿಯನ್ನು ಮುಚ್ಚೋದ್ರಿಂದ ಇಲ್ಲಿನ ವಿದ್ಯಾರ್ಥಿಗಳು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಹೋಗಿ ವಿದ್ಯಾಭ್ಯಾಸ ಮಾಡಬೇಕಾದಂಥ ಅನಿವಾರ್ಯತೆ ಸೃಷ್ಟಿಯಾಗುತ್ತೆ. ಅಷ್ಟೇ ಅಲ್ಲದೆ ಸ್ಥಳೀಯ ವಿದ್ಯಾರ್ಥಿಗಳಿಗೆ ಆದ್ಯತೆಯನ್ನು ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಮತ್ತು ಕಾಲಕಾಲಕ್ಕೆ ಉದ್ಭವಿಸುವಂಥ ಶೈಕ್ಷಣಿಕ ಸಮಸ್ಯೆಗಳನ್ನು ವಿದ್ಯಾರ್ಥಿಗಳು ನಿರಂತರವಾಗಿ ಎದುರಿಸ್ತಾ ಇದ್ದಾರೆ. ಈಗ ಅನೇಕ ಸಮಸ್ಯೆಗಳು ಈಗ ಆಲ್ರೆಡಿ ಪ್ರಾರಂಭ ಆಗಿದ್ದಾವೆ. ಏನು ಇವ್ಯಾಲ್ಯೂಯೇಷನ್ ಪ್ರಾಬ್ಲಮ್ ಇರ್ಬೋದು, ರಿಸಲ್ಟ್ಸ್ ಪ್ರಾಬ್ಲಮ್ ಇರ್ಬೋದು, ಅಥವಾ ಇಲ್ಲಿರ್ತಕ್ಕಂಥ ಒಟ್ಟು ಶೈಕ್ಷಣಿಕ ವಾತಾವರಣ ಕುಂಠಿತಗೊಳ್ತಾ ಇದೆ. ಹಾಗಾಗಿ hasana university ತೆರೆದಿರೋದ್ರಿಂದ ಒಳ್ಳೆಯ ಪ ಬೆಳವಣಿಗೆ ಆಗ್ತಾ ಇದೆ. ಆದರೆ ಈಗ ವಿಶ್ವವಿದ್ಯಾಲಯನ ಮುಚ್ಚಬೇಕು ಅನ್ನುವಂಥ ವಿಷಯ ಏನಿದೆ, ನಿರಂತರವಾಗಿ ಇಲ್ಲಿ ಹೋರಾಟಗಳು ನಡೀತಾ ಇದೆ ಒಂದು ವಾರದಿಂದ. ಈಗ ತಾತ್ಕಾಲಿಕವಾಗಿ ಯು ಜಿ ಸಿಯಿಂದ ಬಂದಿರತಕ್ಕಂಥ ಆದೇಶವನ್ನು ಪರಿಗಣಿಸಿ ಹೋರಾಟವನ್ನು ನಿಲ್ಲಿಸಲಾಗಿದೆ. ಸೊ ಆ ಹೋರಾಟ ಮುಂದುವರಿತಿದೆ. ಯಾವುದೇ ಕಾರಣಕ್ಕೂ ಹಾಸನ ಯೂನಿವರ್ಸಿಟಿಯನ್ನು ಮುಚ್ಚಬಾರ್ದು. ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಮತ್ತು ಇಲ್ಲಿರ್ತಕ್ಕಂಥ ಶೈಕ್ಷಣಿಕ ವಾತಾವರಣವನ್ನು ಪ್ರಬಲಗೊಳಿಸೋದಕ್ಕೆ ಸರ್ಕಾರ ಹೆಚ್ಚು ನೂರು ಕೋಟಿಗೂ ಹೆಚ್ಚು ಅನುದಾನವನ್ನು ಕೊಡಬೇಕು ಅನ್ನುವಂಥದ್ದು ನಮ್ಮೆಲ್ಲರೂ ಒತ್ತಾಯ ಆಗಿದೆ. ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳೆಲ್ಲ ಸೇರಿ ಹೋರಾಟವನ್ನು ನಿರಂತರವಾಗಿ ಇಡ್ತಾ ಇದ್ದೀವಿ. ಈ ವಿಶ್ವವಿದ್ಯಾಲಯನ ಇಲ್ಲೇ ಉಳಿಸಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಆಶಯ ಆಗಿದೆ.
ನಾನು ಬಂದಿರೋದು ಹಳೆಕುಂಚೆ ಗ್ರಾಮದಿಂದ. ನಾನು ಹಾಸನವಳಾಗಿದ್ದು ಈಗ ಹಾಸನಲ್ಲಿದ್ದು ಇಲ್ಲಿಂದ ಬೇರೆ ಕಡೆ ಹೋಗಿ ಓದಬೇಕು ಅಂತಂದರೆ ಮೈಸೂರು ಯೂನಿವರ್ಸಿಟಿಗೆ ನಮ್ಮ ತಂದೆ ತಾಯಿಯವ್ರು ಯಾರೂ ಕಳಿಸಲ್ಲ. Because single parent ಎಷ್ಟೋ ಜನಕ್ಕೆ ಇರ್ತಾರೆ ಸ್ಟೂಡೆಂಟ್ಸ್ಗಳಿಗೆ. ಆಮೇಲೆ ಎಷ್ಟೋ ಜನ ಲೇಡೀಸ್ ಇರ್ತಾರೆ, ಅವರೆಲ್ಲ ಬಂದು ಸ್ಟೂಡೆಂಟ್ಸ್ಗಳು ಇಲ್ಲಿ ಬಂದು ಓದೋದಕ್ಕೆ ಎಷ್ಟು ಹೆಲ್ಪ್ ಆಗ್ತಿದೆಯೋ ಅದೇ ಹೆಲ್ಪು ನಾವು ಮೈಸೂರು ಯೂನಿವರ್ಸಿಟಿಗೆ ಹೋಗಿ ಓದ್ತೀವಿ ಅಂದರೆ ಆಗಲ್ಲ. ಆಮೇಲೆ ಇಲ್ಲಿ hasana university ಆಗಿರೋದ್ರಿಂದ ಏನೇ ಒಂದು ಚಿಕ್ಕ ಮಿಸ್ಟೇಕ್ಸ್ ಇದ್ರೂ ಏನಾದರೂ ಕೇಳೋದಕ್ಕಾಗಿರ್ಬೋದು, ಮಾರ್ಕ್ಸ್ ಕಾರ್ಡ್ದಾಗಿರ್ಬೋದು ಅಥವಾ ಎಕ್ಸಾಮ್ದಾಗಿರ್ಬೋದು, ಏನಾದರೂ ಕೇಳೋದಿದ್ರೆ ನಾವು ಡೈರೆಕ್ಟ್ ಇಲ್ಲೇ ಯೂನಿವರ್ಸಿಟಿ ಇರೋದ್ರಿಂದ ಕ್ಯಾಂಪಸ್ಗೆ ಹೋಗಿ ಸರ್ನ ಮೀಟ್ ಮಾಡ್ಬೋದು, ಚೇರ್ಮನ್ ಸರ್ನ. ಆದರೆ ಬೇರೆ ಕಡೆ mysore university ಆದರೆ ನಾವು ಇಲ್ಲಿಂದ ಏನೇ ಪ್ರಾಬ್ಲಮ್ ಆದ್ರೂ ಅಲ್ಲಿಗೆ ಹೋಗಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಮೈಸೂರು ಯೂನಿವ ಮೈಸೂರು ಯೂನಿವರ್ಸಿಟಿಗೆ ನಮ್ಮ hasana university ಮರ್ಜ್ ಆಗೋದು ಬೇಡ.
ಹೇಳ್ದಿರೋ ಹೇಳ್ದಂಗೆ ಈಗ ನಾವು ಅಲ್ಲಿಗೆ ಹೋಗಿ ನಮ್ಮ ಪ್ರಾಬ್ಲಮ್ಸ್ನ ನಾವು ಸಾಲ್ವ್ ಮಾಡೋಕ್ಕಾಗ ಆಗಲ್ಲ. ಇಲ್ಲೇ ಆದರೆ ನಾವು ಈಸಿಯಾಗಿ ಹೋಗ್ಬೋದು. ನಮ್ದು ಏನೇ ಪ್ರಾಬ್ಲಮ್ಸ್ ಇದ್ದರೂ ನಾವು ಚೇರ್ಮನ್ ಹತ್ರ ಆಗಲಿ ಹೋಗಿ ಹೇಳ್ಬೋದು. ಈಗ ಫಾರ್ ಎಕ್ಸಾಂಪಲ್, ಈಗ ಮಾರ್ಕ್ಸ್ ಕಾರ್ಡ್ ನಮ್ಮದು ಇಶ್ಯೂ ಆಯಿತು ಲಾಸ್ಟ್ ಇಯರ್ ನಮ್ಮ ಡಿಗ್ರಿದು. ಈಗ ಇಲ್ಲಿ ಆದರೆ ನಾವು ಈ ಥರ ಪ್ರಾಬ್ಲಮ್ ಆಗಿದೆ, ನಮ್ಮದು ಮಾರ್ಕ್ಸ್ ಕಾರ್ಡ್ ಸಿಗ್ತಿಲ್ಲ, ನಮ್ಮದು ಡಿಗ್ರಿ ಮುಗಿದ್ರೂ ನಾವು ಪಿ ಜಿ ಲೆವೆಲ್ಗೆ ಬಂದ್ರೂ ನಮ್ಮದು ಮಾರ್ಕ್ಸ್ ಕಾರ್ಡ್ ಸಿಗ್ತಿಲ್ಲ ಅಂತ ಇಲ್ಲಿ ಹೋಗಿ ಕೇಳ್ಬೋದು. ಅದೇ ಇವಾಗ ನಾವು ಈ ಸಿಕ್ಕಿಲ್ಲ ಅಂದರೆ ಮೈಸೂರು ಯೂನಿವರ್ಸಿಟಿಗೆ ಹೋಗಬೇಕು, ನೀವು ಅಲ್ಲೇ ಕೇಳ್ಕೋಬೇಕು, ಅಲ್ಲೇ ನಿಮ್ದು ಏನೇ ಪ್ರಾಬ್ಲಮ್ಸ್ ಇದ್ದರೂ ಹೋಗಿ ಕೇಳಿ ಅಂತ ಹೇಳಿದರು. ಆದ್ದರಿಂದ ನಮಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಈಗ ಕಾಲೇಜಿಗೆ ಬಂದು ಇಲ್ಲಿಂದ ಅಲ್ಲಿಗೆ ಹೋಗೋದು ಅವ್ರದ್ದೇನು. ಆಮೇಲೆ ಸ್ಕಾಲರ್ಶಿಪ್ದು ಅಷ್ಟೇ, ಈಗ ಸ್ಕಾಲರ್ಶಿಪ್ ನಮಗೆ ಸಿಗ್ತಿಲ್ಲ ಅಂತಂದರೆ ಏನೇ ಪ್ರಾಬ್ಲಮ್ ಅದ್ರಲ್ಲಿ ಬಂದಿದ್ದರೆ ಇಲ್ಲೇ ಸ ಹೋಗಿ ಕೇಳ್ಕೊಬೋದು. ಈಗ ಆಸ್ ಮೈಸೂರು ಯೂನಿವರ್ಸಿಟಿಗಾದರೆ ಅಲ್ಲೋಗಿ ಯಾರನ್ನು ಮೀಟ್ ಮಾಡಬೇಕು, ಎಲ್ಲಿ ಹೋಗೋದು ಅಂತ ಗೊತ್ತಾಗಲ್ಲ. ಆ್ಯಂಡ್ ಲಾಸ್ಟ್ ಇಯರ್ ನಮಗೆ ಎಷ್ಟೋ ಫಸ್ಟ್ ಇಯರ್ಸಿಗೆ ನಾವು ಫಸ್ಟ್ ಇಯರ್ಸ್ ಇದ್ದೀವಿ, ಸೆಕೆಂಡ್ ಇಯರ್ಸ್ ಅವ್ರಿಗೆ ಸ್ಕಾಲರ್ಶಿಪ್ಪೇನೇ ಸಿಕ್ಕಿಲ್ಲ.
ಪ್ರಾಬ್ಲಮ್ ಆದರೂ ಮೈಸೂರಿಗೆ ಹೋಗಬೇಕು ಅಂತ ಅದೇ ಪ್ರಾಬ್ಲಮ್ನ ನಾನು ಫೇಸ್ ಮಾಡಿದ್ದೀನಿ. ಡಿಜಿ ಲಾಕರಲ್ಲಿ ಮಾರ್ಕ್ಸ್ ಕಾರ್ಡು ಬರುತ್ತೆ ನಮ್ಮದು ಸಾಫ್ಟ್ ಕಾಪಿ ಅಂತ ಹೇಳಿದ್ರು. ಬಟ್ ನಮ್ಮ ಡಿಜಿ ಲಾಕರಲ್ಲಿ ಒಂದು ಸಿಕ್ಸ್ ಮೆಂಬರ್ಸ್ ಮಾರ್ಕ್ಸ್ ಕಾರ್ಡ್ ಬಂದಿಲ್ಲ. ಅದೇ ಪ್ರಾಬ್ಲಮ್ನ ನಾವು ಒಂದು ದಿವಸ ಕ್ಲಾಸ್ ವೇಸ್ಟ್ ಮಾಡ್ಕೊಂಡು ಮೈಸೂರಿಗೆ ಹೋಗಿದ್ದೀವಿ. ಅದೇ ಇದೇ ನಮ್ದು ಯೂನಿವರ್ಸಿಟಿ ಆಗಿದ್ದಿದ್ರೆ ನಮ್ಮದು ಕ್ಲಾಸಸ್ ವೇಸ್ಟ್ ಆಗ್ತಿರಲಿಲ್ಲ ಅಥವಾ ನಮಗೆ ಬೇಗ ಸೊಲ್ಯೂಷನ್ ಸಿಗೋದು. ಅಲ್ಲಿಗೆ ಹೋದರೂ ನಮಗೆ ಸೊಲ್ಯೂಷನ್ ಸಿಗಲಿಲ್ಲ. ಮತ್ತು ನಮ್ಗೆ ಇಲ್ಲಿ ಏನು ಇದೇ ಫೀಸ್ ಅಲ್ಲೇ ಇದೆ, ಅಲ್ಲೂ ಗೌರ್ಮೆಂಟ್ ಸೀಟ್ ತಗೊಂಡ್ರೆ ಅದೇ ಫೀಸ್ ಪೇ ಮಾಡಿದ್ರೆ ಅಲ್ಲೂ ಸೀಟ್ ಸಿಗುತ್ತೆ ಅಂತ ಹೇಳ್ತಾರೆ. ಬಟ್ ಹಾಸ್ಟೆಲ್ ಫೆಸಿಲಿಟೀಸ್ ಇರಬೇಕಲ್ಲ, ಎಲ್ಲ ಒ ಬಿ ಸಿ ಮಕ್ಕಳಿಗೆ S C S T hostel ಸಿಗಲ್ಲ. ನಾವು ಒಂದು ಮಂತು ಪಿ ಜಿಲಿ ಇರ್ತೀವಿ ಅಂದರೆ ಟೂ ತೌಸಂಡ್ ತ್ರೀ ತೌಸಂಡ್ ಆಗುತ್ತೆ. ಬಟ್ ಪೇರೆಂಟ್ಸ್ಗೆ ಶಕ್ತಿ ಇರಲ್ಲ, ಮಕ್ಳನ್ನ ಎಜುಕೇಷನ್ ಮಾಡಿಸ್ಬೇಕು ಅನ್ನೋದು ಇಂಟೆನ್ಷನ್ ಎಲ್ಲರಿಗೂ ಇರುತ್ತೆ. ಆದರೆ ಅಷ್ಟೊಂದು ಹಾಸ್ಟೆಲ್ ಫೀಸ್ ಕಟ್ಟಿ ಓದೋದು ಮತ್ತು ಮಕ್ ಮನೆ ಬಿಟ್ಟು ದೂರ ಇರ್ತಾಳೆ ಮಗಳು ಅನ್ನೋದು ತುಂಬ ಹಿಂಸೆ ಆಗುತ್ತೆ. ಅದಕ್ಕೆ ನಮಗೆ hasana university ಬೇಕು ಅನ್ನೋದು ನಮ್ಮದು ಮೇಯ್ನ್ ಇಂಟೆನ್ಷನ್.
ರಾಜ್ಯ ಸರ್ಕಾರ ಕೈಗೊಂಡಿರುವ ಒಂಬತ್ತು ಒಂಬತ್ತು ವಿಶ್ವವಿದ್ಯಾಲಯಗಳನ್ನು ಮುಚ್ಚಬೇಕು ಅಂತ ಕೈಗೊಂಡಿರೋ ನಿರ್ಧಾರ ತಪ್ಪು. ಯಾಕಪ್ಪ ಅಂದರೆ ಈ ಒಂಬತ್ತು ವಿಶ್ವವಿದ್ಯಾಲಯಗಳನ್ನು ಮುಚ್ಚೋದ್ರಿಂದ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳ ಶೈಕ್ಷಣಿಕ ಅಭಿವೃದ್ಧಿ ಅಭಿವೃದ್ಧಿಗೆ ತೊಂದರೆ ಆಗುತ್ತೆ. ಹಾಗೆಯೇ ಅವರ ಎಜುಕೇಷನ್ನ ಕಿತ್ಕೊಂಡಂಗಾಗತ್ತೆ. ಹಾಗೆ ಏನು ಏನು ಗ್ರಾಮೀಣ ಮ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳ ಎಜುಕೇಷನ್ಗೆ ಧಕ್ಕೆ ಉಂಟಾಗುತ್ತೆ. ಹೀಗಾಗಿ ಹಾಸನ ವಿದ್ಯಾ ವಿಶ್ವವಿದ್ಯಾಲಯನ ಮುಚ್ಚಬಾರ್ದು ಅಂತ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳಿಂದ ಕಳಕಳಿಯ ವಿನಂತಿಯನ್ನು ಮಾಡ್ಕೊತೀವಿ.
ನಿಮ್ಮ eedina ಡಾಟ್ ಕಾಮ್ ನಮ್ಮ karnataka ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. karnataka ದ ಐವತ್ತು ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಫಸ್ಟು ನಾವು ಏನು ಗೌರ್ಮೆಂಟಿಗೆ ಏನು ಕೇಳಬೇಕು ಅಂದರೆ, ಈ ಈ ಇಯರ್ ಟ್ವೆಂಟಿ ನೈನ್ಟೀನ್ ಅಕಾಡೆಮಿಕ್ನ ಏನಂತ ಅಂದ್ಕೊಂಡಿದ್ದೀರಾ ಅಂತ. ಪ್ಯಾಂಡಮಿಕ್ ಬಂತು, ಕೊರೋನಾ ಪಾಸ್ ಆಯಿತು, ನೆಕ್ಸ್ಟ್ ಅದಾದಮೇಲೆ ಡಿಗ್ರಿಲಿ ಎನ್ ಇ ಪಿ ಬಂತು. ಎನ್ ಇ ಪಿಲಿ ನಮ್ಮ ಬ್ಯಾಚವ್ರು ಓದಿರೋದೇ ಎರಡೇ ಸಬ್ಜೆಕ್ಟು. ಇವಾಗ ನಾನು ತೊಗೊಂಡ್ರೆ ನಾನು ಪಿ ಸಿ ಅಷ್ಟು ಓದಿರೋದು, ನನಗೆ ಮ್ಯಾಥ್ಸ್ ನಾಲೆಜ್ ಇಲ್ಲ. ಈಗ ಎನ್ ಇ ಪಿ ಆಯಿತು, ಅದನ್ನು ಕ್ಯಾನ್ಸಲ್ ಮಾಡಾಕಿದ್ರು. ನೆಕ್ಸ್ಟ್ ಇವಾಗ ಆಯಿತು, ಇವಾಗ ನಾವು ಎಮ್ ಎಸ್ ಸಿಗೆ ಬಂದ್ವಿ ಅಂದರೆ ನಮಗೆ ಡಿರವೇಷನ್ಸ್ ಎಲ್ಲ ಆದಾಗ ನಮಗೆ ಮ್ಯಾಥ್ಸ್ ನಾಲೆಜ್ ಬೇಕು. ಒಬ್ಬರಿಗೆ ಮ್ಯಾಥ್ಸ್ ನಾಲೆಜ್ ಇರುತ್ತೆ, ಒಬ್ರಿಗೆ ಫಿಸಿಕ್ಸ್ ನಾಲೆಜ್ ಇರುತ್ತೆ. ಈಗ ಸೈನ್ಸ್ ಅಂದರೆ ಪಿ ಸಿ ಎಮ್ ಮೂರದು ನಾಲೆಜ್ ಬೇಕು. ಈಗ N E P N E P ತಂದು ಆ ಥರದೊಂದು ಸಮಸ್ಯೆ ಮಾಡಿದರು. ಈಗ ಫಸ್ಟ್ ಇಯರಿಗೆ ಎಮ್ ಎಸ್ ಸಿಗೆ ಬಂದಿದ್ದೀವಿ. ಫಸ್ಟ್ ಇಯರ್ ಎಮ್ ಎಸ್ ಸಿಗೆ ಬಂದಾದಮೇಲೆ hasana university ಅಂತ ಇಲ್ಲಿ ನಮಗೆ ಲೋಕಲ್ ಇರ್ಸವ್ರಿಗೆ ಮೈಸೂರು ಯೂನಿವರ್ಸಿಟಿಲಿ ಸಿಗಲ್ಲ ಅಂತಲ್ಲ, ಆದರೆ ಅಲ್ಲಿಗೆ ಕಾಂಪಿಟೇಷನ್ ಜಾಸ್ತಿ, ಅಲ್ಲಿ ಫೀಸ್ ಕೂಡ ಜಾಸ್ತಿ. ನಮಗೆ ಇಲ್ಲಿ ಲೋಕಲಿಸ್ಟ್ಗಳಿಗೆ ಫೀಸ್ ಕೂಡ ಕಡಿಮೆ. ಮತ್ತು ಅಲ್ಲಿ ಮೈಸೂರಿಗೆ ಹೋಗಿ ಓದೋಕ್ಕಾಗಲ್ಲ ಅಂತೇನಿಲ್ಲ, ಬಟ್ ಆದರೆ ಮನೇಲಿ ಹೆಣ್ಮಕ್ಳಾಗಿರೋದ್ರಿಂದ ಮನೇಲಿ ಕಳ್ಸೋದು ತುಂಬ ಕಷ್ಟ ಇದೆ. ಇಲ್ಲಾದರೆ ಸೇಫ್ಟಿ, ನಾವು ಬೆಳಗ್ಗೆ ಹೋಗಿ ಸಂಜೆ ಬರ್ತೀವಿ ಮತ್ತು ಸೆಕ್ಯೂರ್ ಆಗಿರ್ತೀವಿ ಅನ್ನೋದು ಕಳಿಸ್ತಾರೆ. ಆಮೇಲೆ ನಮಗೇನಾದ್ರು ಇಲ್ಲಿ ಮೈಸೂರು ಯೂನಿವರ್ಸಿಟಿ ಆಯಿತು ಅಂದರೆ ಕಾಂಪಿಟೇಷನ್ ತುಂಬ ಜಾಸ್ತಿ ಆಗುತ್ತೆ. ಅದು ತುಂಬ ಜಾಸ್ತಿ ಆದಾಗ ಏನಾಗುತ್ತೆ ಅಂದರೆ ನಮಗೆ ಇಲ್ಲಿ ಲೋಕಲ್ ಹಾಸನ ತಾಲೂಕಲ್ಲಿ ಹೇ ಯಾರಿದ್ದೀವಿ ಅವ್ರುಗಳಿಗೆ ಸೀಟ್ ಸ್ವಲ್ಪ ಕಡಿಮೆ ಆಗುತ್ತೆ. ಪಿ ಜಿ ಸೆಂಟರ್ ಬೇಡ, ನಮ್ಗೆ ಹಾಸನ ಯೂನಿ ಯೂನಿವರ್ಸಿಟಿನೇ ಬೇಕು. ಉಪಯೋಗ ಆಗ್ತಾ ಹಾಸನ ಯೂನಿವರ್ಸಿಟಿಯಿಂದ ಏನು ಉಪಯೋಗ ಆಗ್ತಿದೆ ಅಂದರೆ, ಫಸ್ಟು ಈ ಮ ಹಾಸನ ಯೂನಿವರ್ಸಿಟಿ ಆಗೋಕ್ಕಿಂತ ಮುಂಚೆ ಫಸ್ಟು ಪಿ ಜಿ ಸೆಂಟರ್ ಇದ್ದಾಗ ಅದೊಂದೇ ಒಂದು ಬಿಲ್ಡಿಂಗ್ ಇತ್ತು ಇತ್ತಂತೆ. ಇವಾಗ ಮೈಸೂ ಹಾಸನ ಯೂನಿವರ್ಸಿಟಿ ಆದಮೇಲೆ ಅಲ್ಲಿ ಆಫೀಸ್ ಎಲ್ಲ ಮಾಡಿ ಆ ಕೆಮಿಸ್ಟ್ರಿ ಅನ್ನೋದೊಂದನ್ನು ಸ್ಟಾರ್ಟ್ ಮಾಡಿದ್ದಾರೆ. ಇವ್ರು ಹಿಂಗೆ ಬರೀ ಮೈಸೂರು ಪಿ ಜಿ ಅಂತ ಮಾಡ್ಕೊಂಡೋದ್ರೆ ಇಲ್ಲಿ ಏನು ಡೆವಲಪ್ ಅಂತೂ ಆಗಲ್ಲ. ಈಗ ಹಾಸನ ಆಗಿರೋದಕ್ಕೆ ನಮಗೆ ಸಿ ಎಸ್ ಆಗಲಿ ಕ ಕೆಮಿಸ್ಟ್ರಿ ಆಗಲಿ ಇರೋದು. ಆಮೇಲೆ ಲ್ಯಾಬ್ಸ್ಗಳು ಅಷ್ಟೇ, ಯಾವಾಗ ನಾವು ಒಂದು ಪರ್ಟಿಕ್ಯುಲರಾಗಿ ಯೂನಿವರ್ಸಿಟಿ ಅಂತ ಆಗುತ್ತೆ ಆವಾಗ ಅದಕ್ಕೆ ಡೆವಲಪ್ ಜಾಸ್ತಿ ಆಗುತ್ತೆ. ಪಿ ಜಿ ಸೆಂಟ್ರ್ ಆದರೆ ಅವರು ಜಾಸ್ತಿ ಪ್ರಾಮುಖ್ಯತೆ ಕೊಡಲ್ಲ. ಈಗ ನಮ್ಮದು ಸೈನ್ಸ್ ಡಿಪಾರ್ಟ್ಮೆಂಟ್ ಆಗಿರೋದ್ರಿಂದ ನಮಗೆ ಲ್ಯಾಬ್ಗಳಿಗೆ ತುಂಬ ಅವಶ್ಯಕತೆ ಇರುತ್ತೆ, ಫಂಡ್ಸ್ಗಳು ನಮಗೆ ಒಂದೊಂದು ಒಂದೊಂದು ಮೆಟೀರಿಯಲ್ಸೇ ತುಂಬ ಕಾಸ್ಟ್ಲಿ ಇರುತ್ತೆ. ಅದನ್ನೆಲ್ಲ ಕೊಡೋಕ್ಕೆ ಪಿ ಜಿ ಸೆಂಟ್ರಿಂದ ಆಗಲ್ಲ. ಅಷ್ಟು ವರ್ಷನೇ ಮೂವತ್ತು ವರ್ಷದಿಂದನೇ ಅದೊಂದೇ ಬಿಲ್ಡಿಂಗಲ್ಲಿ ಅವರು ಮ್ಯಾನೇಜ್ ಮಾಡ್ತಿದ್ದಾರೆ. ಯಾವಾಗ hasana university ಆಯಿತು ಆವಾಗ ನಮಗೆ ಇನ್ನೊಂದು ಯೂನಿವರ್ಸಿ ಇನ್ನೊಂದು ಬಿಲ್ಡಿಂಗ್ ಮಾಡಿ ಇದೊಂದು ಹೊಸದು ಒಂದು ಕೆಮಿಸ್ಟ್ರಿಗೆ ಕೆಮಿಸ್ಟ್ರಿಗೆ ಅಂತ ತಂದಿರೋದು. ಇವು ಮೈಸೂರು ಪಿ ಜಿ ಸೆಂಟರ್ ಆದರೆ ನಮ್ಗೆ ಯಾವುದೇ ಥರದಾದಂಥ ಹೆಲ್ಪ್ ಕೂಡ ಆಗಲ್ಲ, ಏನೂ ಆಗಲ್ಲ. ನಮ್ಮ ಹಾಸನ university ಆದರೆ ನಮಗೆ ಎಲ್ಲ ಥರದಾದ ಸೌಲಭ್ಯಗಳು, ಆಮೇಲೆ ನಮಗೆ ಆದಂಥ ಒಂದು ಗುರುತು, ಆಮೇಲೆ ಎಲ್ಲದೂ ಕೊಡ್ತಾರೆ. ಅದಕ್ಕೆ ನಮ್ಗೆ hasana university ಬೇಕೇ ಬೇಕು.
ನಾವು ಈಗ ಕಳೆದ ಒಂದು ವಾರದಿಂದ ಹಾಸನ್ ಯೂನಿವರ್ಸಿಟಿಲಿ ಪ್ರತಿಭಟನೆ ಮಾಡ್ತಿದ್ದು. ಏನಕ್ಕೆ ಅಂದರೆ, ಹಾಸನ ವಿಶ್ವವಿದ್ಯಾಲಯವನ್ನು ಮೈಸೂರು ವಿಶ್ವವಿದ್ಯಾಲಯಕ್ಕೆ ಮತ್ತೆ ಮರು ವಿಲೀನ ಮಾಡಿ ವಿಲೀನ ಮಾಡೋದಕ್ಕೆ ಸರ್ಕಾರ ಪ್ರಯತ್ನ ಪಡ್ತಾ ಇದೆ ಅಂತ ವಿಷಯ ಗೊತ್ತಾಯಿತು. ಅದಕ್ಕೋಸ್ಕರ ಹೋರಾಡ್ತಿದ್ದು. ಈ ಹಾಸನ ವಿಶ್ವವಿದ್ಯಾಲಯ ಏನಕ್ಕೆ ಸ್ಥಾಪನೆ ಆಯಿತು ಅಂತ ತಿಳ್ಕೊಂಡ್ರೆ ಸಾಕು, ನಾವು ಹಾಸನ ವಿಶ್ವವಿದ್ಯಾಲಯನ ಮೈಸೂರು ಜೊತೆ ಮ ವಿಲೀನ ಮಾಡೋದಕ್ಕೆ ಒಪ್ಪೋದಿಲ್ಲ. ಏನಕ್ಕೆ ಅಂದರೆ, ನಮ್ಮ ಸೆಂಟ್ರಲ್ ಗೌರ್ಮೆಂಟು ಎರಡು ಸಾವಿರದ ಮೂವತ್ತೈದಕ್ಕೆ ಗ್ರಾಸ್ ಎನ್ರೋಲ್ಮೆಂಟ್ ರೇಷಿಯೋ ಅಂತ ಒಂದು ರೇಷಿಯೋ ಇದೆ. ಇದೇನು ಅಂದರೆ, ಡಿಗ್ರಿ ಪದವಿ ಪಡೆದಿರೋರು ಮತ್ತು ಉನ್ನತ ಶಿಕ್ಷಣಕ್ಕೆ ಹೋಗೋರ ಸಂಖ್ಯೆಗಳನ್ನ ನಿರ್ಧಾರ ಮಾಡುವಂಥ ರೇಷಿಯೋ ಇದು. ನೂರು ಜನ ಪದವಿ ಪಡೆದಿರೋರಲ್ಲಿ ಈಗ ಅಟ್ ಪ್ರೆಸೆಂಟ್ ಇಂಡಿಯಾದಲ್ಲಿ ಎಷ್ಟಿದ್ದಾರೆ ಅಂದರೆ, ಉನ್ನತ ಶಿಕ್ಷಣಕ್ಕೆ ಹೋಗೋರು ಕೇವಲ ಇಪ್ಪತ್ತೆಂಟಿದ್ದಾರೆ. ಇದನ್ನು ಐವತ್ತು ಪರ್ಸೆಂಟ್ ಮಾಡಬೇಕು ಅನ್ನೋದು ಈ ಮಿಷನ್ನ ಉದ್ದೇಶ ಆಗಿದೆ. ಎರಡು ಸಾವಿರದ ಮೂವತ್ತೈದಕ್ಕೆ ನಮ್ಮ ಭಾರತ ಭಾರತ ದೇಶದಲ್ಲಿ ಇದು ಐವತ್ತು ಪರ್ಸೆಂಟ್ ರೀಚ್ ಆಗಬೇಕು ಅನ್ನೋದು ನಮ್ಮ ಸರ್ಕಾರದ ಉದ್ದೇಶ ಆಗಿದೆ. ಈ ಯೋಜನೆ ಅಡಿಯಲ್ಲಿ, ಈ ಮಿಷನ್ ಅಡಿಯಲ್ಲಿ ನಮ್ಮ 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 ಹಾಸನ ವಿ ವಿ ಮಾತ್ರ ಅಲ್ಲ, ಅದ್ರ ಜೊತೆಗೆ ಒಂಬತ್ತು ವಿ ವಿಗಳು ಸ್ಥಾಪನೆ ಆದವು. ಇವೆಲ್ಲ ಎಲ್ಲಿ ಸ್ಥಾಪನೆ ಆಗಿದ್ದಾವೆ? ಈ ಜಿ ಆರ್ ರೇಷು ಕಡಿಮೆ ಇರುವಂಥ ಪ್ರದೇಶಗಳಲ್ಲಿ ಸ್ಥಾಪನೆ ಆಗಿದೆ. ಉದಾಹರಣೆ ಹಾಸನ, ಹಾಸನದ್ದು ಜಿ ಆರ್ ರೇಷು ಬರೀ ಹತ್ತರಿಂದ ಹನ್ನೊಂದು ಪರ್ಸೆಂಟ್ ಇದೆ. ಇದನ್ನು ನಾವು ಯಾವಾಗ ಐವತ್ತು ಪರ್ಸೆಂಟ್ ಮಾಡೋದು? ಇದೇ ರೀತಿ ಕ ಕೊಡಗು ಕೊಡಗು ಇರ್ಬೋದು, ಮಂಡ್ಯ ಇರ್ಬೋದು, ಚಾಮರಾಜನಗರ ಇರ್ಬೋದು, ಇಲ್ಲೆಲ್ಲ ಸ್ಥಾಪನೆ ಮಾಡಿದ್ದು ಅದೇ ಉದ್ದೇಶಕ್ಕೋಸ್ಕರ. ಹಾಗಾಗಿ ಈ ನಿಟ್ಟಿನಲ್ಲಿ ಆಗಿನ ಸರ್ಕಾರ ಯಾವುದೇ ಇರ್ಬೋದು ಸ್ಥಾಪನೆ ಮಾಡಿದೆ ಸ್ಥಾಪನೆ ಮಾಡಿದೆ. ಈಗ ಹೊಸದಾಗಿ ಬೇರೆ ಸರ್ಕಾರ ಬಂದಿರೋದು ಅದೇನು ಹೇಳ್ತಿದೆ ಅಂದರೆ, ಮರು ಇವರಿಗೆ ಮುನ್ನೂರ ನಲವತ್ತು ನಲವತ್ತೆರಡು ಕೋಟಿ ಬೇಕು ಒಂದು ಯೂನಿವರ್ಸಿಟಿನ ನಾವು ಎಸ್ಟಾಬ್ಲಿಷ್ ಮಾಡೋದಕ್ಕೆ ಅಂತ ಕಾರಣ ಕೊಟ್ಟು ಈ ಆರ್ಥಿಕ ಅಭಾವದಿಂದ ಅವರು ಮರು ವಿಲೀನ ಮಾಡಬೇಕು ಅಂತ ಹೋಗಿದ್ದಾರೆ. ಈಗ ಇರೋದ್ರಿಂದ ಏನು, hasana university ಇರೋದ್ರಿಂದ ಏನು ಉಪಯೋಗ ಅಂದರೆ, ಇಲ್ಲಿನ ಈಗ ಏನು ಹಾಸನ ಯೂನಿವರ್ಸಿಟಿಲಿ ಓದ್ತಾ ಇದ್ದಾರೆ ಅದರಲ್ಲಿ ಎಂಬತ್ತು ಪ್ರತಿಶತ ವಿದ್ಯಾರ್ಥಿಗಳು ಹಾಸನ ಜಿಲ್ಲೆಯವರೇ ಆಗಿದ್ದಾರೆ. ಒಂದು ವೇಳೆ ಏನಾದರೂ ನಾವು ಹಾಸನ ಯೂನಿವರ್ಸಿಟಿನ ವಿಲೀನ ಮಾಡಿದರೆ ಈ ರೇಷು ಕಡಿಮೆ ಆಗುತ್ತೆ. ಕಡಿಮೆ ಆಗುತ್ತೆ ಅಂದರೆ ಯಾವ ರೀತಿ ಕಡಿಮೆ ಆಗುತ್ತೆ ಅಂದರೆ, ಹಾಸನ ಯೂನಿವರ್ಸಿಟಿನ ಮೈಸೂರು ಜೊತೆ ವಿಲೀನ ಮಾಡಿದರೆ ಮೈ ಈ ಪಿ ಜಿ ಸೆಂಟ್ರಿಗೆ ಆಗಿರ್ಬೋದು, ಒಳ್ಳೊಳ್ಳೆ ಉನ್ನತ ಶಿಕ್ಷಣಕ್ಕೂ ಇರೋಂಥ ಕಾಲೇಜ್ಗಳೇ ಆಗಿರ್ಬೋದು, ಇವುಗಳಿಗೆ ಮೈಸೂರು, ಹಾಸನ, ಮಂಡ್ಯ, ಚಾಮರಾಜನಗರ ನಾಲ್ಕು ಜಿಲ್ಲೆಯಿಂದ ಕಾಂಪಿಟೇಷನ್ ಬರುತ್ತೆ. ಕಾಂಪಿಟೇಷನ್ ಬಂದಾಗ ಲೋಕಲ್ ಏನು ವಿದ್ಯಾರ್ಥಿಗಳಿದ್ದಾರೆ ಅವರಿಗೆ ಅವರಿಗೆ ಅವಕಾಶ ಕಡಿಮೆ ಆಗುತ್ತೆ. ಸೊ ನಾವು ಪ್ರಾರಂಭ ಮಾಡಿದ ಉದ್ದೇಶನೇ ಈಡೇರ ಈಡೇರಲ್ಲ. ಇಲ್ಲಿ ಯೂನಿವರ್ಸಿಟಿ ಪ್ರಾರಂಭ ಮಾಡಿದ ಉದ್ದೇಶ ಜಿ ಆರ್ ರೇಷನ್ನ ಜಾಸ್ತಿ ಮಾಡೋದು, ಮತ್ತೆ ಅದನ್ನ ನಾವು ಕಡಿಮೆ ಮಾಡ್ದಂಗೆ ಆಗ್ತದೆ. ಆರ್ಥಿಕ ಪ್ರ ಅಭಾವ ಏನೇ ಇರ್ಬೋದು, ಆದರೆ ಶಿಕ್ಷಣ ಅನ್ನೋದು ಕಾಸು ಒಂದು ಸೇವಾ ವಲಯ. ಇಲ್ಲಿ ಯಾವುದೇ ರೀತಿಯಂಥ ಲಾಭ ನಷ್ಟಗಳನ್ನ ನಾವು ನಿರೀಕ್ಷೆ ಮಾಡಬಾರ್ದು. ಇಲ್ಲೇನು ನಿರೀಕ್ಷೆ ಮಾಡಬೇಕು ಅಂದರೆ ನಾವು ಸರ್ವಿಸ್, ನಮ್ಮ ಮಾನವ ಸಂಪನ್ಮೂಲ ಏನಿದೆ ಭಾರತದಲ್ಲಿ ಅದನ್ನು ಅಭಿವೃದ್ಧಿ ಮಾಡೋದೇ ನಮ್ಮ ಧ್ಯೇಯೋದ್ದೇಶ ಆಗಿರಬೇಕು. ಅದ್ರ ಜೊತೆಗೆ ಇಲ್ಲಿ ಇದನ್ನು ನಾವು ಮತ್ತೆ ಪುನಃ ಮೈಸೂರು ಜೊತೆಗೆ ವಿಲೀನ ಮಾಡಿದರೆ ಏನು ಪ್ರಾಬ್ಲಮ್ ಆಗುತ್ತೆ ಅಂದರೆ, ಹಾಸನ ಗ್ರಾಮೀಣ ಪ್ರದೇಶ ಆಗಿರೋದ್ರಿಂದ ಇಲ್ಲಿನ ಬಹುಬಾ ಬಹುಪಾಲು ವಿದ್ಯಾರ್ಥಿಗಳು ಗ್ರಾಮೀಣ ಭಾಗದವರೇ ಆಗಿದ್ದು, ಇವ್ರಿಗೆ ಇವ್ರುಗಳಿಗೆ ಮೈಸೂರಿಗೋ ಇಲ್ಲ ಬೆಂಗಳೂರಿಗೆ ಇಲ್ಲ ಶಿವಮೊಗ್ಗಕ್ಕೋ ಇಲ್ಲ ಬೆಂಗ್ ಮಂಗಳೂರಿಗೆ ಇಲ್ಲಿಗೆ ಹೋಗೋದಕ್ಕೆ ದುಡ್ಡು ಖರ್ಚಾಗುತ್ತೆ, ಜೊತೆಗೆ ಸೆಕ್ಯೂರಿಟಿ, ಅವರಿಗೆ ಭದ್ರತೆ ಅನ್ನೋದು ಒಂದು ವಿಚಾರ ಅಲ್ವಾ, ಅದು ಕಾಡುತ್ತೆ. ಆ ದೃಷ್ಟಿಯಿಂದನಾದರೂ ಹಾಸನ ವಿಶ್ವವಿದ್ಯಾಲಯನ ಉಳಿಸ್ಕೊಡ್ಬೇಕು. ಜೊತೆಗೆ ನಮ್ಮ ಯು ಜಿ ಸಿ ರೆಗ್ಯುಲೇಷನ್ ಪ್ರಕಾರ ಒಂದು ಯೂನಿವರ್ಸಿಟಿನ ರನ್ ಮಾಡೋದಕ್ಕೆ ಎರಡು ಸಾವಿರ ಜನ ಸ್ಟೂಡೆಂಟ್ ಇದ್ದರೆ ಸಾಕು, ಇಪ್ಪತ್ತೈದು ಎಕರೆ ಜಮೀನಿದ್ರೆ ಸಾಕು ಅಂತ ಹೇಳ್ತಾರೆ. ಆದರೆ ಈ ಈಗ ಅಟ್ ಪ್ರೆಸೆಂಟ್ ಹಾಸನ ಯೂನಿವರ್ಸಿಟಿಲಿ ಹತ್ತತ್ರ ಮೂವತ್ತು ಸಾವಿರ ಜನ ವಿದ್ಯಾರ್ಥಿಗಳಿದ್ದಾರೆ, ಜೊತೆಗೆ ಎಂಬತ್ತು ಎಕರೆ ಜಮೀನಿದೆ. ಎಲ್ಲ ರೀತಿಯ ಎಲ್ಲ ರೀತಿಯಿಂದಲೂ ನಾವು ಎಲಿಜಿಬಲ್ ಆಗಿರೋದ್ರಿಂದ ನಮಗೆ ಹಾಸನ ವಿಶ್ವವಿದ್ಯಾಲಯ ಉಳಿಬೇಕು ಅನ್ನೋದು ನಮ್ಮ ಮನವಿ.
ಹಾಸನ ವಿಶ್ವವಿದ್ಯಾನಿಲಯ ಉಳಿಸುವಂಥ ಜವಾಬ್ದಾರಿ ನೀವೆಲ್ಲರ ಕರ್ತವ್ಯವಾಗಿರ್ತದೆ. ಸೊ ನೋಡಿ, ಇವತ್ತು ಒಂಬತ್ತು ವಿಶ್ವವಿದ್ಯಾನಿಲಯಗಳನ್ನು ಏನು ಮಾಡ್ತಾರೆ, ಮುಚ್ಚಕ್ಕೆ ಸರ್ಕಾರ ಹೊರಟಿದೆ. ಆದರೆ ಆ ವಿಶ್ವವಿದ್ಯಾನಿಲಯ ತೆರೆಯೋಕ್ಕೆ ಎಷ್ಟು ಕಷ್ಟಪಟ್ಟಿರ್ತಾರೋ ಮುಚ್ಚಕ್ಕೂ ಅಷ್ಟೇ ಕಷ್ಟ ಅನ್ನೋದು ಅವರಿಗೆ ಗೊತ್ತಿರಲಿ ಸರ್ಕಾರಕ್ಕೆ. ಆದರೆ ಹಾಸನ ವಿಶ್ವವಿದ್ಯಾನಿಲಯ ಮಾಡಿರೋದ್ರಿಂದ ಇಡೀ ಎಲ್ಲ ಬಡ ವಿದ್ಯಾರ್ಥಿಗಳಿಗೆ ತುಂಬ ಸಹಾಯ ಆಗ್ತಾ ಇದೆ. ಯಾಕೆ ಅಂತಂದರೆ ಇವತ್ತು ಮೈಸೂರಿಗೆ ಹೋಗಿ ಓದಿ ನಾನು ಅಲ್ಲಿಂದ ಬರ್ತೀನಿ ಅನ್ನೋದು ವಿದ್ಯಾರ್ಥಿಗಳು ತುಂಬ ಕಷ್ಟಕರ ಆಗ್ತಾ ಇದೆ. ತುಂಬ ನೋಡಿ, ನಾವೆಲ್ಲ ಮಂಗಳೂರು ವಿಶ್ವವಿದ್ಯಾನಿಲಯ, ಮೈಸೂರು ವಿಶ್ವವಿದ್ಯಾನಿಲಯ ಓದಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಓದಿಕೊಂಡು ಬಂದಿದ್ದೀವಿ. ಆದರೆ ಇವತ್ತು ಹಾಸನ ವಿಶ್ವವಿದ್ಯಾನಿಲಯ ಆಗಿರೋದ್ರಿಂದ ಇಲ್ಲಿಯ ಗ್ರಾಮೀಣ ಬಡ ವಿದ್ಯಾರ್ಥಿಗಳಿಗೆ ತುಂಬ ಏನಾಗ್ತಾ ಇದೆ, ಸಹಾಯ ಆಗ್ತಾ ಇದೆ. ಸೊ ಅದರಿಂದ ಈ ವಿಶ್ವವಿದ್ಯಾನಿಲಯ ಮುಚ್ಚಕ್ಕೆ ನಾವು ಯಾವುದೇ ಕಾರಣಕ್ಕೂ ಬಿಡಲ್ಲ, ಉಗ್ರವಾದಂಥ ಹೋರಾಟವನ್ನು ಮಾಡೇ ಮಾಡ್ತೀವಿ. ಯಾಕೆಂತಂದರೆ ಇಲ್ಲಿ ಎಲ್ಲ ವಿಶ್ವ ಇದು ಹಾಸನ ಹಾಸನದಲ್ಲಿ ಎಲ್ಲ ಕಲೆ ಸಾಂಸ್ಕೃತಿಕವಾಗಿ ತುಂಬ ಚೆನ್ನಾಗಿ ಎಲ್ಲ ಇದೆ. ಆದರೆ ಹಾಸನ ವಿಶ್ವವಿದ್ಯಾನಿಲಯ ಕ್ಯಾಂಪಸ್ನ ನಾವು ಯಾವುದೇ ಕಾರಣಕ್ಕೂ ಮುಚ್ಚಕ್ಕೆ ಬಿಡಲ್ಲ. ನಾವು ಉಗ್ರ ನಾವು ವಿದ್ಯಾರ್ಥಿಗಳು ಸೇರಿ ಮತ್ತು ಟೀಚರ್ಸ್ ಸೇರಿ ಉಗ್ರವಾದಂಥ ಹೋರಾಟವನ್ನು ಮಾಡೇ ಮಾಡ್ತೀವಿ. ಯಾಕೆಂದರೆ ಸಾಮಾಜಿಕವಾಗಿ, ಆರ್ಥಿಕವಾಗಿ ಎಲ್ಲ ಮಕ್ಕಳು ಏನಾಗುತ್ತೆ ಅಂದರೆ ಹಿಂದುಳಿದಿದ್ದಾರೆ ಇಲ್ಲಿ. ಹ್ಞೂ ನೋಡಿ, ಈಗ ಎಷ್ಟೋ ಮಕ್ಕಳು ಬಡ ಮಕ್ಕಳಿಗೆ ಕೆಲವು ಸಲ ವಿದ್ಯೆನೇ ಕಲ್ಸೋಕ್ಕಾಗಲ್ಲ ಅವ್ರಿಗೆ. ಕೆಲವು ಅಯ್ಯೋ ಸಾಕು, ಪಿ ಯು ಸಿ ಸಾಕು, ನಾನು ನಾನು ಮೈಸೂರಿಗೆ ಹೋಗಿ ಓದೋಕ್ಕಾಗಲ್ಲ, ಅಲ್ಲಿ ನಂಗೆ ದುಡ್ಡಿಲ್ಲ, ಆರ್ಥಿಕವಾಗಿ ನಾನು ಆರ್ಥಿಕವಾಗಿ ನಾನು ಮೇಲಿಲ್ಲ ಅನ್ನೋದು ಅವ್ರಿಗೆ ಅಳುಕು ಇದೆ. ಹಾಗಾಗಿ ಇಲ್ಲಿ ಆದರೆ ಅಟ್ಲೀಸ್ಟ್ ಬಸ್ಸಲ್ಲಾರು ಓದ್ಕೊಂಡು ಹೋಗಿ ವಿಶ್ವವಿದ್ಯಾನಿಲಯಕ್ಕೆ ಒಂದು ಕೋರ್ಸ್ಗಳು ಮಾಡಿಕೊಂಡ್ರೆ ಮುಂದೆ ಒಂದು ಭವಿಷ್ಯವನ್ನು ಕಟ್ಬೋದು ಮಕ್ಕಳನ್ನ. ಯಾಕೆಂದರೆ ಇವತ್ತಿನ ಮಕ್ಕಳೇ ನಾಡಿನ ಸತ್ಪ್ರಜೆಗಳು. ಆ ಮಕ್ಕಳ ಜವಾಬ್ದಾರಿ ಎಲ್ಲ ಟೀಚರ್ಸ್ ಮೇಲೆ ಹೊರೆ ಇದೆ. ಅದೇ ನಮ್ಮ ಟೀಚರ್ಸು ಎಲ್ಲ ವಿದ್ಯಾರ್ಥಿಗಳನ್ನು ಒಂದು ಹಂತಕ್ಕೆ ತರಬೇಕು, ಜವಾಬ್ದಾರಿತವಾಗಿ ವಿಶ್ವವಿದ್ಯಾನಿಲಯ ನಡೆಸಬೇಕು ಅನ್ನೋದು ಎಲ್ಲ ನಮ್ಮ, ಅದರಲ್ಲೂ ಎಸ್ಪೆಷಲಿ ನಮ್ಮ ಸನ್ಮಾನ್ಯ ಕುಲಪತಿಗಳು, ಸನ್ಮಾನ್ಯ ಕುಲಸಚಿವರು ತುಂಬ ವಿಶ್ವವಿದ್ಯಾನಿಲಯ ಒಂದು ಒಂದು ಹಂತಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ ಚೆನ್ನಾಗಿ. ಯಾವುದೇ ಸಮಸ್ಯೆಗಳಾಗ್ದಂಗೆ ಎಲ್ಲ ನೀಟಾಗಿ ತುಂಬ ಜವಾಬ್ದಾರಿತವಾಗಿ ತಗೊಂಡು ಹೋಗ್ತಾರೆ. ಮತ್ತು ಯಾವುದೇ ರೀತಿ ಅಕ್ರಮಗಳಾಗಿಲ್ಲ ಇಲ್ಲಿ, ಯಾವುದೇ ರೀತಿ ಬೇಜವಾಬ್ದಾರಿ ಅಂತ ಕೆಲಸಗಳನ್ನು ಮಾಡ್ತಾ ಇಲ್ಲ. ವಿದ್ಯಾರ್ಥಿ ಆ್ಯಂಡ್ ಅಡ್ಮಿನಿಸ್ಟ್ರೇಷನ್ನು ಮತ್ತು ಟೀಚರ್ಸ್ ಒಳ್ಳೆ ಬಾಂಧವ್ಯ ಇದೆ, ಒಳ್ಳೆ ಸುಂದರವಾಗಿ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದರಿಂದ ನಾವು ಹಾಸನ ವಿಶ್ವವಿದ್ಯಾನಿಲಯ ಯಾವುದೇ ಕಾರಣಕ್ಕೆ ಮುಚ್ಚಕ್ಕೆ ಸಾಧ್ಯ ಆಗೋದೇ ಇಲ್ಲ. ಅದು ಯಾವ ಲೆವೆಲ್ಲಿಗೂ ಸಹ ನಾವು ಹೋರಾಟಕ್ಕೆ ಹೋಗ್ತೀವಿ ಮತ್ತು ವಿಧಾನಸೌಧದಲ್ಲೂ ಸಹ ಚಳುವಳಿ ಮಾಡೇ ಮಾಡ್ತೀವಿ. ಸಾಮಾಜಿಕವಾಗಿ, ರಾಜಕೀಯವಾಗಿ, ಧಾರ್ಮಿಕವಾಗಿ ಎಲ್ಲ ಹಿಂದುಳಿದಿದ್ದಾರೆ. ಆ ಹಿಂದುಳಿದ ಮಕ್ಕಳಿಗೆ ಇಲ್ಲಿ ವಿಶ್ವವಿದ್ಯಾಲಯದಲ್ಲಿ ಕಲ್ತು ಹೋದರೆ ಎಲ್ಲೋ ಒಂದು ಕಡೆ ಜಾಬು ಜಾಬ್ ಸಿಗುತ್ತೆ, ಒಂದು ಒಂದು ಡೆವಲಪ್ಮೆಂಟಾಗಿ ಬೆಳಿಬೋದು ಅಂತ ಎಲ್ಲ ನಾವು ನಾವು ಒಂದು ಕನಸುಗಳನ್ನು ಎಲ್ಲ ಟೀಚರ್ಸ್ ಇಟ್ಕೊಂಡಿದ್ದೀವಿ, ಗೊತ್ತಾಯ್ತಾ? ಸೊ ಹೇಮ ಗಂಗೋತ್ರಿ ಅನ್ನೋದು, ಮಾನಸ ಗಂಗೋತ್ರಿ ಎಷ್ಟು ಶ್ರೇಷ್ಠನೋ ಹೇಮ ಗಂಗೋತ್ರಿಯೂ ಅಷ್ಟೇ ಹಾಸನ ಜಿಲ್ಲೆಯಲ್ಲಿ ಶ್ರೇಷ್ಠ ಆಗಿ ಬೆಳೀಲಿ, ಆ ಹೇಮಾವತಿ ದೇವತೆ ಒಳ್ಳೆಯದಾಗಲಿ ಅಂತ ನಾನು ಬಯಸ್ತಾ ಈ ಹಾಸನ ವಿಶ್ವವಿದ್ಯಾನಿಲಯ ಯಾವುದೇ ಕಾರಣಕ್ಕೂ ನಾವು ಮುಚ್ಚಕ್ಕೆ ಬಿಡಲ್ಲ, ಉಗ್ರವಾದಂಥ ಹೋರಾಟ ಮಾಡೇ ಮಾಡ್ತೀನಿ ಅಂತ ನನಗೆ ಹೇಳ್ತೀನಿ.
ನಮ್ಮ ಹಾಸನ ವಿಶ್ವವಿದ್ಯಾನಿಲಯ ಯಾಕೆ ಮುಚ್ಚಬೇಕು? ಈ ಅದರಿಂದ ನಮ್ಮ ವಿದ್ಯಾರ್ಥಿಗಳಿಗೆ ಎಷ್ಟು ತೊಂದರೆ ಆಗ್ತಿದೆ ಅಂತ ಈ ಸ ಘನ ಸರ್ಕಾರ ನೋಡ್ತಾ ಇಲ್ವಾ? ವಿದ್ಯಾರ್ಥಿಗಳ ಪರವಾಗಿ ನಿಂತ್ಕೋಬೇಕಾದಂಥ ಘನ ಸರ್ಕಾರ ವಿದ್ಯಾರ್ಥಿ ವಿರೋಧ ನಿಂತ್ಕೊಂತಿರೋದು ಅಸಾಮಾನ್ಯ ಅನ್ನಿಸ್ತಾ ಇದೆ.
ಯಾಕೆ ಅಂದ್ರೆ ಒಬ್ಬ ವಿದ್ಯಾರ್ಥಿಗೆ ವಿದ್ಯೆ ಅನ್ನೋ ಅನ್ನೋದು ಒಂದು ಫಂಡಮೆಂಟಲ್ ರೈಟ್ಸ್. ನಮ್ದು ರೈಟ್ಸ್ ಬಿಟ್ಬಿಟ್ಟು ನಾವು ನಮ್ಮ ರೈಟ್ಸ್ನ ನಾವು ಬಿಟ್ಕೊಡೋ ಅಂತ ಪರಿಸ್ಥಿತಿ ನಮ್ಗೆ ತಂದು ಇಟ್ಟಿದೆ ಘನ ಸರ್ಕಾರ. ಆದ್ರೆ ನಾವ್ ಯಾವುದೇ ಕಾರಣಕ್ಕೂ ನಮ್ಮ ಹಾಸನ ವಿಶ್ವವಿದ್ಯಾಲಯನ ಬಿಟ್ಕೊಡೋದಿಲ್ಲ. ಹಾಗೆ ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನ ಮುಂದುವರಿಸ್ತೀವಿ, ಮುಂದುವರಿಸ್ತಾನೆ ಇರ್ತೀವಿ. ಎಲ್ಲಿವರೆಗೆ ಅಂದ್ರೆ ವಿದ್ಯಾನಿಲಯವನ್ನ ಆ, ಮುಚ್ಚಲ್ಲ ಮತ್ತೆ ಮರ್ಜ್ ಮಾಡಲ್ಲ ಅನ್ನೋವರೆಗೂ ನಾವು ಆ, ಸಹ ನಾವು ಪ್ರತಿಭಟನೆಯನ್ನ ಮುಂದೆ ಒರೆಸ್ತಾನೆ ಇರ್ತೀವಿ.
ಹಾಸನ ವಿ ವಿ ಉಳಿಸಿ ಹೋರಾಟ ಏನಿದೆ ಇದು ಕಳೆದ ಒಂದು ತಿಂಗಳಿಂದ ನಡೀತಾ ಇದೆ. ಯಾಕಂತಂದ್ರೆ ಇವರು ಸರ್ಕಾರದ ನಡೆ ನೋಡೋದಾದ್ರೆ ಈ ಯೂನಿವರ್ಸಿಟಿನ ಸಂಪೂರ್ಣವಾಗಿ ಮುಚ್ಚುವ ಹಂತಕ್ಕೆ ಹೋಗಿದ್ದಾರೆ. ಯಾಕಂತಂದ್ರೆ ಈಗಾಗಲೇ ಪತ್ರಿಕೆಗಳಲ್ಲಿ ಮತ್ತೆ ಬೇರೆ ಬೇರೆ ಹೋರಾಟಗಳು ಕೂಡ ನಿರಂತರವಾಗಿ ನಡೀತಿದೆ. ಆದ್ರೆ ಇಲ್ಲಿ ಇಪ್ಪತ್ತರಿಂದ ಮೂವತ್ತು ಸಾವಿರ ವಿದ್ಯಾರ್ಥಿಗಳು ಇರ್ತಕ್ಕಂಥ ಹಾಸನ ಜಿಲ್ಲೆ ಇಲ್ಲಿ ವಿವಿನ ಅವಲಂಬಿತವಾಗಿದೆ. ಜೊತೆಗೆ ಇಲ್ಲಿರ್ತಕ್ಕಂಥ ಐವತ್ತರಿಂದ ಅರವತ್ತು ಆ, ಏನು ಸ್ನಾತಕೋತ್ತರ ಕಾಲೇಜುಗಳು ಮತ್ತೆ ಪದವಿ ಕಾಲೇಜುಗಳೆಲ್ಲ ಕೂಡ ಇದೇ ಯೂನಿವರ್ಸಿಟಿನ ಆ, ಡ- ಅವಲಂಬಿತವಾಗಿದೆ. ಆದ್ರೆ ಈ ಯೂನಿವರ್ಸಿಟಿನ ಮುಚ್ತಾ ಇರತಕ್ಕಂಥದ್ದು ವಿದ್ಯಾರ್ಥಿ ವಿರೋಧಿ ನೀತಿಯಾಗಿದೆ. ಈಗಾಗಲೇ ಸರ್ಕಾರಕ್ಕೆ ಮನವಿ ಕೂಡ ಮಾಡಿದ್ದೀವಿ. ಆ ಕಳೆದ ಒಂದು ವಾರದಿಂದ ಈ ಹೋರಾಟಕ್ಕೆ ಬೆಂಬಲವಾಗಿ ನಿಂತಿದೆ. ಆದ್ರೆ ಆ, ಈಗಲೂ ಕೂಡ ಸರ್ಕಾರ ಯಾವುದೇ ರೀತಿಯಂತ ಒಂದು ನಿರ್ಧಾರಕ್ಕೆ ಬಂದ ಬರ್ದಿರತಕ್ಕಂಥದ್ದು ಒಂದು ಬೇಸರದ ಸಂಗತಿಯಾಗಿದೆ. ಯಾಕಂತಂದ್ರೆ ಈ ಯೂನಿವರ್ಸಿಟಿ ಏನಾದ್ರು ಮುಚ್ಚಿದ್ರೆ ಇಲ್ಲಿರ್ತಕ್ಕಂಥ ಗ್ರಾಮೀಣ ಪ್ರದೇಶದ ರೈತರ ಮಕ್ಕಳು, ಕಾರ್ಮಿಕರ ಮಕ್ಕಳು, ಬಡತನ ರೇಖೆಗಿಂತ ಕಡಿಮೆ ಇರತಕ್ಕಂಥ ಮಕ್ಕಳಿಗೆ ಬಹಳ ದೊಡ್ಡ ಮಟ್ಟದಲ್ಲಿ ತೊಂದರೆ ಆಗುತ್ತೆ. ಈಗಾಗಲೇ ಈ ಯೂನಿವರ್ಸಿಟಿ ಹಾಸನ ನಗರದಿಂದ ಸುಮಾರು ಏಳೆಂಟು ಕಿಲೋಮೀಟರ್ ಆಚೆ ಇದೆ. ಇಲ್ಲಿಗೆ ಸಂಪೂರ್ಣವಾಗಿ ಯಾವುದೇ ರೀತಿಯಿಂದ ಬಸ್ ಸೌಲಭ್ಯ ಇಲ್ಲ. ಜೊತೆಗೆ ಹೆಣ್ಮಕ್ಳು ಹೋಗ್ಲಿಕ್ಕೆ ಬರ್ಲಿಕ್ಕೆ ಬಹಳ ಸಮಸ್ಯೆ ಇದೆ. ಇಂಥ ಮೂಲಭೂತ ಸಮಸ್ಯೆಗಳು ಕೂಡ ಇಟ್ಕೊಂಡಿರ್ತಕ್ಕಂಥ ಯೂನಿವರ್ಸಿಟಿಗೆ ಈಗಾಗಲೇ ಬಹಳಷ್ಟು ಡಿಪಾರ್ಟ್ಮೆಂಟ್ಗಳಿಗೆ ಒಂದಷ್ಟು ವಿದ್ಯಾರ್ಥಿಗಳು ಬಂದು ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಿರ್ತಕ್ಕಂಥದ್ದು ಒಂದು ಒಳ್ಳೆ ಬೆಳವಣಿಗೆ. ಇಂಥ ವಿಶ್ವವಿದ್ಯಾನಿಲಯನ ಮತ್ತೆ ಕಳೆದ ಎರಡು ವರ್ಷದಿಂದ ಚಿಗುರ್ತಾ ಇರತಕ್ಕಂಥ ವಿಶ್ವವಿದ್ಯಾಲಯನ ಉಳಿಸ್ಲಿಕ್ಕೆ ನಾವು ಏನೆಲ್ಲ ಮಾಡಬೇಕು ಇವೆಲ್ಲ ಕೂಡ ನಾವು ಮಾಡ್ತೇವೆ. ಈ ಯೂನಿವರ್ಸಿಟಿನ ಸರ್ಕಾರ ಹಠ ಹಿಡಿದು ಕ್ಯಾಬಿನೆಟಲ್ಲಿ ಮತ್ತೆ ಈ ಇದನ್ನ ಏನಾದರೂ ಮುಚ್ಚಲಿಕ್ಕೆ ಹೊರಟು ಅಂತಂದ್ರೆ ಎಸ್ ಎಫ್ ಐ ರಾಜ್ಯಾದ್ಯಂತ ಹೋರಾಟ ಮಾಡುತ್ತೆ. ಮತ್ತೆ ಕರ್ನಾಟಕದಲ್ಲಿರ್ತಕ್ಕಂಥ ಒಂಬತ್ತು ವಿಶ್ವವಿದ್ಯಾಲಯಗಳನ್ನ ಏನು ಮುಚ್ಚಲಿಕ್ಕೆ ಹೊರಟಿರ್ತಕ್ಕಂಥದ್ದು ಇದನ್ನ ಎಸ್ ಎಫ್ ಐ ತೀವ್ರವಾಗಿ ಖಂಡಿಸುತ್ತೆ. ಈ ರೀತಿಯಾಗಿ ಯೂನಿವರ್ಸಿಟಿಗಳನ್ನ ಮುಚ್ಚೋದೇ ಆದ್ರೆ ವಿಧಾನಸೌಧನ ಮುತ್ತಿಗೆ ಹಾಕ್ತೀವಿ. ಮ- ಮುಖ್ಯಮಂತ್ರಿಗಳು ಮತ್ತೆ ಗೃಹ ಸಚಿವರ ಮನೆ ಮುಂದೆ ನಾವು ಧರಣಿ ಮಾಡಬೇಕಾಗುತ್ತೆ. ಈ ಹೋರಾಟ ಆ, ಸ- ನಿರಂತರವಾಗಿರುತ್ತೆ. ಏನಾದರೂ ಯೂನಿವರ್ಸಿಟಿನ ಉಳಿಸದೆ ಹೋದ್ರೆ ಎಸ್ ಎಫ್ ಐ ಮತ್ತು ಜನಪರ ಸಂಘಟನೆಗಳು ನಿರಂತರವಾಗಿ ಹೋರಾಟ ಮಾಡಿ ಉಗ್ರವಾದ ಸ್ವರೂಪ ನಿಮಗೆ ತೋರಿಸ್ಬೇಕಾಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.